ಕನಕದಾಸರ ಕೀರ್ತನೆಯಲ್ಲಿ ಜೀವನದ ಮೌಲ್ಯಗಳು ಅಡಗಿವೆ, ಶಾಸಕ ಟಿ ರಘುಮೂರ್ತಿ ಅಭಿಮತ. ಹೌದು, ಅಂಧಕಾರ ತುಂಬಿದ ಸಮಾಜಕ್ಕೆ ಜ್ಞಾನದ ಬೆಳಕನ್ನ ಚೆಲ್ಲಿದ ಕನಕದಾಸರ ಮಹಾಕೀರ್ತನಕಾರರು ಒಂದೇ ಸಮಾಜಕ್ಕೆ ಸೀಮಿತವಾಗದೆ ಎಲ್ಲ ಸಮುದಾಯಗಳಿಗೆ ಕೀರ್ತನದ ಮೂಲಕ ಗಮನ ಸೆಳೆದಿದ್ದಾರೆ. ಇಂಥವರ ಆದರ್ಶಗಳನ್ನ ನಾವು ಪಾಲಿಸಬೇಕಾಗ್ತದೆ ಎಂದು ಶಾಸಕ ಟಿ ರಘುಮೂರ್ತಿ ಅವರು ಚಳ್ಳಕೆರೆ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಿರುವ ಐದುನೂರ ಮೂವತ್ತೇಳನೇ ಕನಕದಾಸರ ಭಾವಕ್ಕೆ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಮಾಡಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ದಾರ್ಶನಿಕರ ಕೀರ್ತನೆಗಳು, ಕೃತಿಗಳನ್ನ ಯಾರೂ ಓದ್ತಿಲ್ಲ. ಈ ಹಿನ್ನೆಲೆಯಲ್ಲಿ ನಮ್ಮ ನಾಡಿನ ನೆಲಗಟ್ಟಿನ ಸಂಸ್ಕೃತಿಯಲ್ಲಿ ಮಹಾನ್ ದಾರ್ಶನಿಕರು ನಾಡಿಗೆ ಪ್ರವಚನದ ಮೂಲಕ ಸಮಾಜವನ್ನ ಎಚ್ಚರಿಸಿದ್ದಾರೆ. ಅಲ್ಲದೆ ಅಸ್ಪೃಶ್ಯತೆಯನ್ನ ತೊಡೆದು ಹಾಕಲು ಸಾಕಷ್ಟು ಪ್ರಯತ್ನ ಬಿದ್ದು ತಮ್ಮ ಕೀರ್ತನದ ಮೂಲಕ ಎಲ್ಲ ಸಮುದಾಯಗಳಿಗೆ ಜ್ಞಾನದ ಅರಿವನ್ನ ಮೂಡಿಸಿದ್ದಾರೆ. ಇಂಥವರ ಕೀರ್ತನ ಕೃತಿಗಳನ್ನ ನಾವೆಲ್ಲರೂ ಓದಿ ಅವರು ಹಾಕಿಕೊಟ್ಟ ದಾರಿಯಲ್ಲಿ ನಡೆಯಬೇಕಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು ಜಯತುಂಬಿ, ನಗರಸಭೆ ಸಂಸತ್ ಸದಸ್ಯರು ಎಂಜೆ ರಾಘವೇಂದ್ರ, ರಮೇಶ್ ಗೌಡ, ವೀರಭದ್ರಯ್ಯ, ಶಶಿಧರ್, ಸುಜಾತ ಸೇರಿದಂತೆ ಅನೇಕ ಕನಕ ಸಮುದಾಯದವರು ಭಾಗಿಯಾಗಿದ್ದರು. Mounesh Achar, N K S T four, Challakere.
ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತೇನೆ. ಹಾಗೆ ರಾಷ್ಟ್ರೀಯ ಹಬ್ಬಗಳ ಅಧಿಕಾರಿಗಳಾಗಿರ್ತಕ್ಕಂಥ ದಂಡಾಧಿಕಾರಿ ಇರ್ತಕ್ಕಂಥ ಶ್ರೀಯುತ ರೆಹಂಪಾ ರೆಹರಂ ಪಾಷಾ ಕೂಡ ಆಸೀನರಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಹಾಗೆ ತಾಲೂಕ್ ಪಂಚಾಯತ್ ಇ ಒ ಸಾಹೇಬರು ಕೂಡ ಶಶಿಧರ್ ಕೂಡ ಇದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಗರಸಭೆಯ ಕಮಿಷನರ್ ಆಗಿರ್ತಕ್ಕಂಥ ಜಗರೆಡ್ಡಿ ಅವರು ಸರ್ ಕಡೆ ಇದ್ದಾರೆ.
ಆಮೇಲೆ ಎಲ್ಲ ಅಧಿಕಾರಿಗಳು, ತಾಲೂಕು
ಎಲ್ಲ ಅಧಿಕಾರಿಗಳಿಗೂ, ಎಲ್ಲ ಸಮಾಜದ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲಾ ಸದಸ್ಯರುಗಳು, ಎಲ್ಲ ಪದಾಧಿಕಾರಿಗಳು, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ರೈತ ಮುಖಂಡರು, ಎಲ್ಲ ಜನಪ್ರತಿನಿಧಿಗಳು, ನಮ್ಮ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲೇಶ್ ಅಣ್ಣವರು, ಸಮಾಜದ ಎಲ್ಲ ಬಂಧುಗಳು, ರೈತ ಮುಖಂಡರಾಗಿರ್ತಕ್ಕಂಥ ಭೂತಣ್ಣರು, ಎಲ್ಲ ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಕೂಡ ಮತ್ತೊಮ್ಮೆ ಭಕ್ತ ಕನಕದಾಸರ ಜಗತ್ಕಂಡ ದಾರ್ಶನಿಕ ಚಿಂತಕ ಇವರ ಪರಮ ವಿಶೇಷವಾಗಿರ್ತಕ್ಕಂಥ ಕನಕ ಜಯಂತಿಯ ಶುಭಾಶಯಗಳನ್ನು ಕೊಡ್ತಾರೆ.
ಅಧ್ಯಕ್ಷರು, ಎಲ್ಲ ರೈ- ರೈ- ರೈತ ಮುಖಂಡರು ಎಲ್ಲಾರೆ.
ಎಲ್ಲರಿಗೂ ಧನ್ಯವಾದಗಳು. ದಯಮಾಡಿ ಎಲ್ಲರೂ ಕೂಡ ಮೆರವಣಿಗೆಗೆ ಬರಬೇಕು. ಮೆರವಣಿಗೆಗೆ ಚಾಲನೆ ಆದ್ಮೇಲೆ ನಂತರ ವೇದಿಕೆ ಕಾರ್ಯ ಸಭಾ ಕಾರ್ಯಕ್ರಮ ಇರ್ತದೆ. ದಯಮಾಡಿ ಕನಕದಾಸರ ಆಶಯಗಳನ್ನ ಎಲ್ಲರೂ ಕೇಳಿಸ್ಕೋಬೇಕು. ಈಗಾಗಲೇ ನಾವು ಬೈಬಲ್.